ನಡೆಯುವಂತಹ ಹಿಂದೂ ಮಹಾಗಣಪತಿಯನ್ನು ಯಶಸ್ವಿ ಮಾಡಬೇಕು ಎಂಬ ಹಿನ್ನೆಲೆಯಲ್ಲಿ ಈ ವರ್ಷದ ಕಾರ್ಯಕ್ರಮದ ಪೂರ್ವ ತಯಾರಿಗೋಸ್ಕರ ನಾವೆಲ್ಲರೂ ಇವತ್ತು ಸೇರಿದ್ದೇವೆ. ಈ ಸಭಾ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರುವ ವಿಶ್ವ ಹಿಂದೂ ಪರಿಷತ್ನ ತುಮಕೂರು ಜಿಲ್ಲೆಯ ಅಧ್ಯಕ್ಷರಾದಂತಹ ಪ್ರದೀಪ್ ಅವರೇ, ಕೋಶಾಧ್ಯಕ್ಷರಾದಂತಹ ಮಹೇಂದ್ರ ಅವರೇ, ನಮ್ಮೆಲ್ಲ ಹಿರಿಯರು, ವಿಶ್ವ ಹಿಂದೂ ಪರಿಷತ್ನ ಪ್ರಮುಖರಾದಂತಹ ಶ್ರೀನಿವಾಸ್ ಅವರೇ, ಎಲ್ಲ ನನ್ನ ನೆಚ್ಚಿನ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಕಾರ್ಯಕರ್ತರೇ, ಆತ್ಮೀಯ ಬಂಧುಗಳೇ, ತುಮಕೂರಿನಲ್ಲಿ ನಡೆಯುವಂತಹ ಗಣೇಶೋತ್ಸವ ಕಳೆದ ವರ್ಷಕ್ಕಿಂತ ಚೆನ್ನಾಗಿ ಹೇಗೆ ಮಾಡಬಹುದು ಎಂಬ ಹಿನ್ನೆಲೆಯಲ್ಲಿ ಒಂದಷ್ಟು ಸಲಹೆಗಳನ್ನು ನಮ್ಮ ಅಧ್ಯಕ್ಷರು ಪಡೆದುಕೊಂಡರು. ಆಮೇಲೆ ಗಣೇಶೋತ್ಸವ ಯಾಕೆ ಪ್ರಾರಂಭ ಆಯಿತು ನಮ್ಮ ದೇಶದಲ್ಲಿ, ಗಣೇಶೋತ್ಸವದ ಉದ್ದೇಶ ಏನು, ಅದನ್ನು ತಮ್ಮ ಮುಂದೆ ಇಟ್ಟರು. ಭಾರತ ಉಳಿದದ್ದು ಹೇಗೆ ಅಂದರೆ ಭಕ್ತಿ ಪರಂಪರೆ ಮತ್ತು ಶಕ್ತಿ ಪರಂಪರೆಯ ಆಧಾರ. ನಮ್ಮ ದೇಶಕ್ಕೆ, ನಮ್ಮ ಸಮಾಜಕ್ಕೆ ಯಾವಾಗ ಯಾವಾಗ ತೊಂದರೆಗಳಾಗುತ್ತೆ ಅಂತಹ ಸಂದರ್ಭದಲ್ಲಿ ಈ ದೇಶದ ಮಹಾಪುರುಷರು, ಜ್ಞಾನಿಗಳು ಆಗಾಗ ಆಗಾಗ ನಮ್ಮ ಸಮಾಜದ ರಕ್ಷಣೆಗೋಸ್ಕರ ನೂರಾರು ಹೋರಾಟಗಳನ್ನು ಮಾಡಿದ್ದಾರೆ. ಈ ದೇಶದಲ್ಲಿ ಜಾತಿಯ ಆಧಾರದಲ್ಲಿ ವಿಭಜನೆಯಾಗುತ್ತೆ ಎಂಬಂಥ ಸಂದರ್ಭದಲ್ಲಿ ಜಗದ್ಗುರು ಶಂಕರಾಚಾರ್ಯರು ಇಡೀ ದೇಶಾದ್ಯಂತ ಸುತ್ತಿ ಇಡೀ ಹಿಂದೂ ಸಮಾಜವನ್ನು ಒಟ್ಟು ಮಾಡುವಂಥ ಕೆಲಸವನ್ನು ಶಂಕರಾಚಾರ್ಯರು ಮಾಡಿದರು. ಅದರ ನಂತರ ಈ ದೇಶವನ್ನು ಯಾಕೆ ನಾವು ಪ್ರೀತಿ ಮಾಡಬೇಕು, ದೇಶವನ್ನು ಹೇಗೆ ನಾವು ದೇವರಿಗೆ ಯಾವ ಜಾಗವನ್ನು ಕೊಟ್ಟಿದ್ದೀವಿ ಅದೇ ರೀತಿ ಭಗವಂತನಿಗೆ ಕೊಟ್ಟಂಥ ಜಾಗವನ್ನು ನಮ್ಮ ದೇಶಕ್ಕೂ ಕೊಡಬೇಕೆಂಬ ದೃಷ್ಟಿಯಿಂದ ಸ್ವಾಮಿ ವಿವೇಕಾನಂದರು ಈ ದೇಶದಲ್ಲಿ ಜಾಗೃತಿಯನ್ನು ಮೂಡಿಸಿದರು. ಹೀಗಾಗಿ ಭಕ್ತಿ ಪರಂಪರೆ ಮುಖಾಂತರ ನೂರಾರು ಸಾಧು ಸಂತರು, ಮಹಾಪುರುಷರು ಈ ದೇಶವನ್ನು ಉಳಿಸುವಂಥ ಕಾರ್ಯವನ್ನು ಮಾಡಿದರು.
ಎರಡನೇದು, ಈ ದೇಶಕ್ಕೆ ತೊಂದರೆ ಆದಾಗ ಪ್ರತ್ಯಕ್ಷವಾಗಿ ಯುದ್ಧ ಭೂಮಿಯಲ್ಲಿ ಹೋರಾಟವನ್ನು ಮಾಡಿಕೊಂಡು ಶಕ್ತಿಯ ಮುಖಾಂತರ, ಶಕ್ತಿಯ ಆಧಾರದಲ್ಲಿ ಈ ದೇಶವನ್ನು ಉಳಿಸಿದಂಥ ನೂರಾರು ಮಹಾಪುರುಷರು ಶಕ್ತಿಯ ಆಧಾರದಲ್ಲಿ ಕೂಡ ಇದ್ದಾರೆ. ಅದು ಛತ್ರಪತಿ ಶಿವಾಜಿ ಇರ್ಬೋದು, ಅಥವಾ ಸ್ವಾತಂತ್ರ್ಯದ ಹೋರಾಟದ ಸಂದರ್ಭದಲ್ಲಿ ಈ ದೇಶಕ್ಕೋಸ್ಕರ ಹೋರಾಟ ಮಾಡಿದಂಥ ನೂರಾರು ಸ್ವಾತಂತ್ರ್ಯ ಹೋರಾಟಗಾರರಿರ್ಬೋದು. ಈ ರೀತಿ ನಮ್ಮ ದೇಶವನ್ನು ಭಕ್ತಿ ಮತ್ತು ಶಕ್ತಿಯ ಮುಖಾಂತರ ನಮ್ಮ ದೇಶವನ್ನು ಉಳಿಸಿದ್ದಾರೆ. ಹಾಗಾಗಿ ಅದರ ಮುಂದುವರಿದ ಭಾಗವಾಗಿ ಈ ದೇಶದಲ್ಲಿ ಇವತ್ತು ಗಣೇಶೋತ್ಸವವನ್ನು ಈ ದೇಶದ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಬಾಲಗಂಗಾಧರ ತಿಲಕರವರು ಹಿಂದೂ ಸಮಾಜವನ್ನು ಒಟ್ಟು ಮಾಡಬೇಕಾದ್ರೆ ಕೇವಲ ನಾವೊಂದು ಕರೆ ಕೊಟ್ಟು ಸಮಾಜವನ್ನು ಸೇರಿಸುವುದರ ಮೂಲಕ ಸಾಧ್ಯ ಇಲ್ಲ. ಅದರ ಬದಲಾಗಿ ಜನಸಾಮಾನ್ಯರಿಗೆ ಭಕ್ತಿಯ ಮಾರ್ಗವನ್ನು ಕೊಟ್ಟರೆ ಸಹಜವಾಗಿ ಈ ದೇಶದಲ್ಲಿ ಹಿಂದೂಗಳು ಒಟ್ಟಾಗ್ತಾರೆ ಎಂಬಂಥ ಭಾವನೆ ಬಾಲಗಂಗಾಧರ ತಿಲಕರಲ್ಲಿ ಬಂತು. ಅವರು ಯೋಚನೆ ಮಾಡಿದರು, ಯಾಕೆ ಈ ದೇಶದ ಜನರನ್ನು ಸ್ವಾತಂತ್ರ್ಯದ ಹೋರಾಟಕ್ಕೆ ನಾವು ಎಲ್ಲರನ್ನು ನಿಲ್ಲಿಸಲಿಕ್ಕೆ ಆಗುವುದಿಲ್ಲ. ಆಗ ಅವರು ಅರ್ಥ ಮಾಡಿದ್ದು ಭಕ್ತಿಯ ಮಾರ್ಗ. ಹಾಗಾಗಿ ಆ ಗಣಪನನ್ನು ಸಾರ್ವಜನಿಕವಾಗಿ ಪೂಜಿಸಬೇಕು, ಆರಾಧನೆ ಮಾಡುವುದರ ಮುಖಾಂತರ ಇಡೀ ದೇಶದಲ್ಲಿ ಹಿಂದೂಗಳನ್ನು ಒಟ್ಟು ಮಾಡುವುದರ ಮುಖಾಂತರ ಸ್ವಾತಂತ್ರ್ಯದ ಹೋರಾಟಕ್ಕೆ ಎಲ್ಲರನ್ನು ಧುಮುಕಿಸಿದರು. ಅವತ್ತಿನಿಂದ ಇವತ್ತಿನ ತನಕ ಈ ದೇಶಾದ್ಯಂತ ಅದೇ ರೀತಿಯ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ಗಣೇಶೋತ್ಸವಗಳು ನಡೀತಾ ಇದೆ. ಹಾಗಾಗಿ ಇವತ್ತು ನಮ್ಮ ಭಾಗದಲ್ಲಿ ಕೂಡ ನಡೆಯುತ್ತಿರುವಂಥ ಗಣೇಶೋತ್ಸವ ಅದು ಭಕ್ತಿ ಮತ್ತು ಶಕ್ತಿಯ ಒಂದು ಪ್ರತೀಕ. ಭಕ್ತಿ ಅಂದ್ರೇನು? ನಾವಿಲ್ಲಿ ದೇವಸ್ಥಾನದಲ್ಲಿ ಗಣೇಶನನ್ನು ಕೂರಿಸ್ತೀವಿ, ಸಾವಿರಾರು ಜನ ಬಂದು ಆ ಗಣೇಶನ ದರ್ಶನಕ್ಕೆ ಬರ್ತಾರೆ, ಪೂಜೆ ಮಾಡ್ತಾರೆ, ಆರಾಧನೆ ಮಾಡ್ತಾರೆ. ಅದರ ಜೊತೆಗೆ ಶೋಭಾಯಾತ್ರೆ ಮಾಡಬೇಕಾದ್ರೆ ಲಕ್ಷಾಂತರ ಜನರನ್ನು ಸೇರಿಸಬೇಕು. ಆ ಲಕ್ಷಾಂತರ ಜನರು ಸೇರಿಸಬೇಕಾದ್ರೆ ಅಲ್ಲಿ ಶಕ್ತಿಯ ನಿರ್ಮಾಣ ಆಗುತ್ತೆ. ಹಾಗಾಗಿ ಭಕ್ತಿ ಮತ್ತು ಶಕ್ತಿ ಒಂದಾದಾಗ ಆ ಸಂಘಟಿತವಾದಂತಹ ಯಾವ ಶಕ್ತಿ ಇದೆ ಅದು ಹಿಂದೂ ಸಮಾಜವನ್ನು ಉಳಿಸುತ್ತೆ ಎಂಬ ಉದ್ದೇಶ ಇವತ್ತು ಈ ಗಣೇಶೋತ್ಸವದ ಉದ್ದೇಶ. ನನಗೆ ನಮ್ಮ ಭಾಗ, ನಾನು ಕರಾವಳಿ ಭಾಗದವನು, ಗೊತ್ತಿದೆ. ಕರಾವಳಿ ಭಾಗದಲ್ಲೆಲ್ಲ ನಾವು ಗಣೇಶೋತ್ಸವವನ್ನು ಮಾಡ್ತೀವಿ. ಅದು ಎಲ್ಲಿ ಕೂಡ ಹಿಂದೂ ಮಹಾಗಣಪತಿ ಅಂತ ಹೆಸರಲ್ಲಿಲ್ಲ, ಎಲ್ಲವೂ ಸಾರ್ವಜನಿಕ ಗಣೇಶೋತ್ಸವ. ಆದರೆ ನಮ್ಮ ಈ ಭಾಗದಲ್ಲೆಲ್ಲ ಹಿಂದೂ ಮಹಾಗಣಪತಿ, ಹಿಂದೂ ಅಂತ ಹೆಸರನ್ನು ಕೊಟ್ಟಿದ್ದಾರೆ. ಬಹಳ ಅರ್ಥಪೂರ್ಣವಾದಂಥ ಒಂದು ಅದು ಆ ಹೆಸರು, ಅದು ಹಿಂದೂ ಮಹಾಗಣಪತಿ ಅಂದ್ರೆ ಮಹಾಗಣಪತಿ ಕಾರ್ಯಕ್ರಮ, ಮಹಾಗಣಪತಿ ಉತ್ಸವ ಮಾಡ್ತಿರೋದು ನಾವು ಹಿಂದೂಗಳನ್ನು ಒಟ್ಟು ಮಾಡಲಿಕ್ಕೆ. ಅದಕ್ಕೋಸ್ಕರ ಈ ಕಾರ್ಯಕ್ರಮದಲ್ಲಿ ಎಲ್ರಿಗೂ ಅವಕಾಶ, ಯಾರು ಬೇಕಾದ್ರೂ ಹಿಂದೂಗಳು ಬರ್ಬೋದು. ಅವನು ಆ ಜಾತಿ ಈ ಜಾತಿ, ಬಡವ ಶ್ರೀಮಂತ, ದೊಡ್ಡವ ಸಣ್ಣವ ಯಾವುದೂ ಇಲ್ಲ, ಎಲ್ರಿಗೆ ಮುಕ್ತವಾದಂಥ ಅವಕಾಶ ನಮ್ಮ ಈ ಕಾರ್ಯಕ್ರಮದಲ್ಲಿ, ಹಿಂದೂ ಮಹಾಗಣಪತಿ ಕಾರ್ಯಕ್ರಮದಲ್ಲಿ. ಆ ಉದ್ದೇಶವನ್ನು ಇಟ್ಟುಕೊಂಡು ಕಳೆದ 8 ವರ್ಷಗಳಿಂದ ಬಹಳ ಅದ್ಧೂರಿಯಾಗಿ ಇವತ್ತು ನಾವಿಲ್ಲಿ ಗಣೇಶೋತ್ಸವ ಕಾರ್ಯಕ್ರಮವನ್ನು ಮಾಡಿಕೊಂಡು ಬರ್ತಾ ಇದ್ದೇವೆ. ಹಾಗಾಗಿ ಈ ವರ್ಷ 8ನೇ ವರ್ಷ. ಆ 8ನೇ ವರ್ಷದ ಕಾರ್ಯಕ್ರಮವನ್ನು ಮೊದಲಿಗಿಂತ ಚೆನ್ನಾಗಿ ಮಾಡಬೇಕು. ಹಿಂದಿನ ವರ್ಷ ಯಾವ್ಯಾವ ನಾವು ಗಣೇಶೋತ್ಸವ ಕಾರ್ಯಕ್ರಮ ಮಾಡಬೇಕಾದ್ರೆ ಯಾವ್ಯಾವ ಕೊರತೆಗಳಿವೆ, ಆ ಕೊರತೆಗಳನ್ನು ಕಂಡುಹಿಡಿದು ಅದಕ್ಕೆ ಏನು ಪರಿಹಾರ ಈ ರೀತಿಯಲ್ಲಿ ನಾವು ಹೇಳಿದ್ವಿ. ಬಹಳ ಚೆನ್ನಾಗಿ ಒಂದಷ್ಟು ಸಲಹೆಗಳು ಬಂತು. ಶೋಭಾಯಾತ್ರೆ ಮಾಡಬೇಕಾದ್ರೆ ಬೇರೆ ಬೇರೆ ಕಡೆಯಿಂದ ನೃತ್ಯ ರೂಪಕ ಇರ್ಬೋದು, ಟ್ಯಾಬ್ಲೋಗಳಿರ್ಬೋದು, ಅಲ್ಲಿ ಯಾವ್ದ್ಯಾವುದೋ ಅಲ್ಲಿ ಅವರು ಮಾಡ್ತಾರೆ, ಅದನ್ನು ಇಲ್ಲಿ ಒಂದು ತೋರಿಸಿಕೊಡೋಣ ಅಂತ ದೃಷ್ಟಿಯಿಂದ ಯೋಚನೆ ಮಾಡಿದ್ವಿ. ನಾವು ನೆನಪಿದೆ, ಒಂದು 2-3 ವರ್ಷಗಳ ಹಿಂದೆ ಮಂಗಳೂರಿನಲ್ಲಿ ಹುಲಿವೇಷಗಳನ್ನು ಹಾಕಿದ್ರು, ಅದು ಇಲ್ಲಿ ಬಂದಿತ್ತ ಅಂತ ಅಲ್ವಾ, ಹುಲಿವೇಷವನ್ನು ಕುಣಿಸುವುದು ಈ ರೀತಿ ಪ್ರಯೋಗವನ್ನು ಮಾಡಿದ್ದಾರೆ. ಅದು ಒಳ್ಳೆ ಒಳ್ಳೆ ಸಲಹೆ. ಎರಡನೇದು, ಈ ವರ್ಷ ನಾವು ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡಿ ವಿಜಯೋತ್ಸವವನ್ನು ಮಾಡಿದ್ದೀವಿ. ಆ ರೀತಿ ಸಿಂಧೂರ ವಿಜಯೋತ್ಸವದ ರೀತಿಯಲ್ಲಿ ಮಹಾಗಣಪತಿಯನ್ನು ಮಾಡೋಣ. ಇನ್ನೊಂದು ಸಲಹೆ ಬಂತು, ಮೆರವಣಿಗೆ ಎಷ್ಟು ದೂರ ಇದೆ ಸ್ವಲ್ಪ ಕಡಿಮೆ ಮಾಡಿದರೆ ಒಳ್ಳೆಯದು. ಅದು ಒಳ್ಳೆಯ ಸಲಹೆ. ಯಾಕೆಂದರೆ ಅತಿ ಹೆಚ್ಚು ದೂರ ಇಟ್ಟರೆ ಆ ಶೋಭಾಯಾತ್ರೆ ನಡ್ಕೊಂಡು ಹೋಗ್ಲಿಕ್ಕೆ ಆಯಾಸ ಆಗುತ್ತೆ, ಜನರು ಕೊನೆಯ ತನಕ ಇರಲ್ಲ. ಈ ರೀತಿಯೆಲ್ಲ ಒಂದಷ್ಟು ಸಲಹೆಗಳು ಬಂತು. ಇನ್ನೊಂದು ವಿಶೇಷತೆ ನಮ್ಮ ಭಾಗದಲ್ಲಿ, ಇಲ್ಲಿ ಭಾಗದಲ್ಲಿ ಇಲ್ಲಿ ಡಿಜೆ ಹಾಕ್ತಾರೆ ಪ್ರತಿಭಟನೆ. ಈ ಭಾಗದಲ್ಲಿ ನಾವು ಚಿತ್ರದುರ್ಗ, ಶಿವಮೊಗ್ಗ ಇಲ್ಲಿ ಕೇಳ್ತೇವೆ. ಇಲ್ಲಿ ನಾವು ಡಿಜೆ ಹಾಕಬೇಕು ಅಂತೇಳಿ ನಮ್ದು ಗಲಾಟೆ, ಆದ್ರೆ ನಮ್ಮ ಭಾಗದಲ್ಲಿ ನಾವು ಡಿಜೆ ಕೊಡಬಾರ್ದು ಅಂತ ಒಂದು ಗಲಾಟೆ. ಇದು ವ್ಯತ್ಯಾಸ. ಡಿಜೆ ಕೊಟ್ಟರೆ ನಾವು ನಿಲ್ಲಿಸ್ತೀವಿ. ಹಾಗಾಗಿ ಪೊಲೀಸರು ಎಲ್ಲಿ ಡಿಜೆ ಅನುಮತಿ ಇಲ್ಲ. ಆದ್ರೆ ಇಲ್ಲಿ ಡಿಜೆ ಕೊಡದಿದ್ರೆ ನಮ್ದು ಗಲಾಟೆ. ಅಂದ್ರೆ ಹೇಗೆ ಅಂದ್ರೆ ನಮ್ಮ ಮಾನಸಿಕತೆ, ಡಿಜೆ ಹಾಕಿದ್ರೆ ಮಾತ್ರ ಜನ ಬರ್ತಾರೆ ಎಂಬಂತ ಮಾನಸಿಕತೆ ನಮ್ಮಲ್ಲಿದೆ.
ಈ ಭಾಗ ಭಾರತ ಯುವ ನಾವು ಹಿಂದೂ ಮಹಾಗಣಪತಿ ಅಂತ ಹೇಳಿದ ಮೇಲೆ ಯಾವುದೇ ಕಾರ್ಯಕ್ರಮ ಮಾಡಲಿ ಜನ ಬರಬೇಕು. ಅದಕ್ಕೋಸ್ಕರ ಒಂದು ಸಲಹೆ ಕೊಟ್ಟರು, ಒಳ್ಳೆಯ ಸಭಾ ಕಾರ್ಯಕ್ರಮ ಮಾಡಬೇಕು, ಅಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡಬೇಕು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಮ್ಮ ಭಾಗದಲ್ಲಿ ಬಹಳ ಚೆನ್ನಾಗಿ ಮಾಡ್ತಾರೆ. ಈ ವಿದ್ಯಾರ್ಥಿಗಳಿಗೆ ಗಣಪತಿ ಚಿತ್ರ ಬಿಡಿಸುವ ಸ್ಪರ್ಧೆ, ಭಕ್ತಿಗೀತೆ ಸ್ಪರ್ಧೆ, ಗಣೇಶನ ನಾಟಕ, ಪೌರಾಣಿಕ ಕಥೆಗಳು ನಾಟಕ, ಈ ರೀತಿ ಆಟಗಳು, ಕ್ರೀಡೆಗಳು ಗಣೇಶೋತ್ಸವದ ಲೆಕ್ಕದಲ್ಲಿ, ಸ್ವದೇಶಿ ಕ್ರೀಡೆಗಳು, ಈ ರೀತಿ ಬೇರೆ ಬೇರೆ ಯೋಜನೆಗಳು ಬೇರೆ ಬೇರೆ ಕಡೆ ಮಾಡ್ತಾರೆ. ಹಾಗಾಗಿ ನಾವು ಅದೇ ರೀತಿ ಪ್ರಯತ್ನವನ್ನು ಮಾಡ್ತೀವಿ. ನನ್ನ ಉದ್ದೇಶ ಏನಂದರೆ, ಗಣೇಶೋತ್ಸವ ಬಹಳ ಅದ್ದೂರಿಯಾಗಿ ನಾವು ಮಾಡ್ತೀವಿ, ಲಕ್ಷಗಟ್ಟಲೆ ಖರ್ಚು ಮಾಡ್ತೀವಿ, ಚೆನ್ನಾಗಿ ಮಾಡ್ತೀವಿ. ಆದರೆ ಅದರ ಪರಿಣಾಮ ಏನು, ಇದನ್ನು ನಾವು ಯೋಚನೆ ಮಾಡಬೇಕು. ನನ್ನ ಗಣೇಶೋತ್ಸವ, ತುಮಕೂರಿನ ಗಣೇಶೋತ್ಸವದ ಪರಿಣಾಮವಾಗಿ ತುಮಕೂರಲ್ಲಿ ಹಿಂದೂ ಸಮಾಜದಲ್ಲಿ ಬದಲಾವಣೆ ಆಯ್ತಾ, ಹಿಂದೂ ಸಮಾಜದಲ್ಲಿ ಪರಿವರ್ತನೆ ಆಯ್ತಾ? ಎಷ್ಟೋ ಭಾಗದಲ್ಲಿ ನಾವು ಕೇಳ್ತೀವಿ, ಜಾತಿಯ ಕಾರಣಕ್ಕೋಸ್ಕರ ಪ್ರವೇಶ ಇಲ್ಲ ಅಂತ ಹೇಳಿ. ಹಾಗಾಗಿ ಹಿಂದೂ ಮಹಾಗಣಪತಿ ಕಾರ್ಯಕ್ರಮದ ಮುಖಾಂತರ ಲಕ್ಷಾಂತರ ಜನ ಸೇರಿಸಿದ್ದೀವಿ, ಆದರೆ ನಾವು ಸಂಕಲ್ಪ ಮಾಡಿದ್ದೀವ ಮುಂದಿನ ದಿವಸಗಳಲ್ಲಿ ತುಮಕೂರಲ್ಲಿ ಯಾವುದೇ ರೀತಿಯ ಜಾತಿ ಭೇದಗಳಿಲ್ಲ, ನಾವೆಲ್ಲರೂ ಒಂದೇ ಎಂಬಂಥ ಭಾವನೆ ಇಡೀ ತುಮಕೂರಲ್ಲಿ ಬರ್ಬೋದ. ಇದು ನಮ್ಮ ಕಾರ್ಯಕ್ರಮದ ಒಂದು ಪರಿಣಾಮ. ಈ ಗಣೇಶೋತ್ಸವ ಕಾರ್ಯಕ್ರಮದ ಮುಖಾಂತರ ಇಡೀ ತುಮಕೂರಲ್ಲಿ ಲವ್ ಜಿಹಾದನ್ನು ನಿಲ್ಲಿಸಿರುವ, ಈ ರೀತಿಯ ಒಂದು ಸಮಾಜದಲ್ಲಿ ಪರಿವರ್ತನೆ ತಂದಿರುವ, ಮತಾಂತರ ಆಗುವುದಿಲ್ಲ ತುಮಕೂರು ಭಾಗದಲ್ಲಿ, ಒಂದೇ ಒಂದು ಗೋವಿನ ಹತ್ಯೆ ಆಗುವುದಿಲ್ಲ. ಇಡೀ ತುಮಕೂರಲ್ಲಿ ಎಲ್ಲ ಹಿಂದೂಗಳು ಸಂಘಟಿತರಾಗಿದ್ದಾರೆ. ಈ ರೀತಿಯ ವಾತಾವರಣವನ್ನು ನಿರ್ಮಾಣ ಮಾಡುವಂಥ ಕಾರ್ಯಕ್ರಮ ಆಗಬೇಕು. ಅದಕ್ಕೆ ನಾನು ಇನ್ನೊಂದ್ಸಲ ಕರಾವಳಿ ಭಾಗದಲ್ಲಿ ಇನ್ನೊಂದ್ಸಲ ನೆನಪು ಮಾಡ್ತೇನೆ. ಒಂದೇ ಇಡೀ ಮಂಗಳೂರು ನಗರದಲ್ಲಿ 450 ಕಡೆ ಗಣೇಶೋತ್ಸವ ಆಯಿತು. ಅಲ್ಲಿ ಸಣ್ಣ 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 ಗಣೇಶೋತ್ಸವ. ಇಡೀ ಗಣೇಶೋತ್ಸವ ಪ್ರಾರಂಭ ಆಗೋದು ಇಡೀ ಮಂಗಳೂರಲ್ಲಿ ಸಂಘನಿಕೇತನ. ಅದು ಸಹ ಸಂಘ ಪ್ರಾರಂಭ ಮಾಡಿತು 1940 ಇಸವಿಯಲ್ಲಿ. ಹಾಗೆ ಪ್ರಾರಂಭವಾದಂತಹ ಗಣೇಶೋತ್ಸವ ಇವತ್ತು ಇಲ್ಲಿ ಗಲ್ಲಿ ಗಲ್ಲಿಗಳಲ್ಲಿ ಗಣಪತಿ ಕೂರಿಸ್ತಾರೆ. ಯಾಕೆ ಕೂರಿಸ್ತಾರೆ ಅಂತ ಕೇಳಿದ್ರೆ, ಒಂದೊಂದು ಊರಲ್ಲಿ ಹಿಂದೂಗಳನ್ನು ಒಟ್ಟು ಮಾಡಿಕೊಂಡು ಗಣೇಶೋತ್ಸವ ಆ ಸಮಿತಿಯಲ್ಲಿ ಎಲ್ಲರೂ ಇದ್ದಾರೆ. ಅವನು ಆ ಪಕ್ಷನ, ಈ ಪಕ್ಷನ, ಆ ಸಂಘಟನೆನ, ಕನ್ನಡ ಸಂಘಟನೆನ, ಇನ್ನೊಂದು ಎಲ್ಲರೂ ಒಟ್ಟು ಸೇರಿ ಹಿಂದೂ ಗಣೇಶೋತ್ಸವ. ಈ ಪ್ರಯತ್ನ ಇವತ್ತು ಕರಾವಳಿ ಭಾಗದಲ್ಲಿ ಯಶಸ್ವಿಯಾದ ಕಾರಣ ನಾವು ಅಲ್ಲಿ ಹಿಂದೂ ಸಮಾಜದವರು ಜಾಗೃತಿ ಆಗಿದೆ. ಅದನ್ನು ಪೂರ್ವ ತಯಾರಿ ಮಾಡಬೇಕಾದ್ರೂ ಅಷ್ಟೇ. ಈಗ ನನ್ನ ಊರಲ್ಲಿ ಪಂಪ್ವೆಲ್ ನನ್ನ ಊರು, ನನ್ನ ಊರದಲ್ಲಿ ಗಣೇಶೋತ್ಸವ, ನಾನು ಒಬ್ಬ ಟ್ರಸ್ಟಿ. ನಾವು ಪೂರ್ವಭಾವಿ ಒಂದು ತಯಾರಿ ಒಂದು ಬೈಠಕ್ ಆಗಿದೆ. ನಾವು 12 ತಂಡಗಳನ್ನು ಮಾಡಿದ್ವಿ. 12 ಗುಂಪು, ಒಂದು 10-15 ಜನ ಕಾರ್ಯಕರ್ತರು. ನಾಡ್ದು ಗಣೇಶೋತ್ಸವದ ತನಕ ಒಂದೊಂದು ಗುಂಪು ಎರಡೆರಡು ಬಾರಿ ಅವರಿಗೆ ಯಾವುದು ಭಾಗ ಕೊಟ್ಟಿದ್ದೀವಿ ಆ ಭಾಗದ ಮನೆಗಳನ್ನು ಸಂಪರ್ಕ ಮಾಡ್ತಾರೆ. ಗಣೇಶೋತ್ಸವಕ್ಕೆ ಬರಬೇಕು. ನಮ್ಮಲ್ಲಿ ಗಣೇಶನ ಭಕ್ತಿಗೀತೆ ಸ್ಪರ್ಧೆ ಇದೆ, ಚಿತ್ರ ಬಿಡಿಸುವ ಸ್ಪರ್ಧೆ ಇದೆ, ಬೇರೆ ಬೇರೆ ಕಾರ್ಯಕ್ರಮಗಳಿದೆ, ಎಲ್ಲವನ್ನು ಪಾಲ್ಗೊಳ್ಳಬೇಕು ಎಂಬ ದೃಷ್ಟಿಯಿಂದ ಗಲ್ಲಿ ಗಲ್ಲಿಗೆ ಸಂಪರ್ಕಕ್ಕೆ ಹೋಗ್ತಾರೆ. ಅದಕ್ಕೋಸ್ಕರ ನಮ್ಮ ಈ ತುಮಕೂರಿನ ಹಿಂದೂ ಮಹಾಗಣಪತಿ ಮುಖಾಂತರ ಇಲ್ಲಿ ಎಲ್ಲ ಜಿಲ್ಲೆಗಳಿಗೂ ಸಣ್ಣ ಸಣ್ಣ ತಂಡ ಮಾಡಿಕೊಂಡು ಒಂದೊಂದು ವಾರ್ಡಲ್ಲಿ, ಒಂದೊಂದು ಊರಲ್ಲಿ ಅಲ್ಲಿ ಒಂದು ಸಣ್ಣ ತಂಡ, 10-15 ಜನ ತಂಡದ ತಂಡ ಅಲ್ಲಿ ಕೂತ್ಕೊಂಡು ನಾವು ಕಾರ್ಯಕ್ರಮದ ಪೂರ್ವ ತಯಾರಿಗೋಸ್ಕರ ಏನೇನು ಮಾಡಬಹುದು ಅಲ್ಲಿ ಊರಲ್ಲಿ. ಕೊನೆಯದಾಗಿ ಗಣಪತಿಯಲ್ಲಿ ಕೂರಿಸುವಾಗ ಎಲ್ಲರನ್ನು ಕರ್ಕೊಂಡು ಬರುವಂಥ ವ್ಯವಸ್ಥೆ. ಆಗ ಜನರೆಲ್ಲ ಒಂದು ಈ ಗಣೇಶೋತ್ಸವದಲ್ಲಿ ಭಾಗವಹಿಸಬಹುದು ಎಂಬಂಥ ಭಾವನೆ ಬಂದ್ಬಿಡುತ್ತೆ. ಸಂಘಟನೆ ಆಗುತ್ತೆ. ಸಂಘಟನೆ ಹಿಂದೂಗಳು ಕೂಡ ನಮ್ಮ ಜೊತೆ ಬರ್ತಾರೆ. ಹಾಗಾಗಿ ಈ ರೀತಿಯ ಉದ್ದೇಶವನ್ನು ಇಟ್ಕೊಂಡು ನಾವು ಈ ಹಿಂದೂ ಮಹಾಗಣಪತಿ ಕಾರ್ಯಕ್ರಮವನ್ನು ಮಾಡಬೇಕಾಗಿದೆ. ಬಂಧುಗಳೇ, ಜಗತ್ತು ಇವತ್ತು ಭಾರತವನ್ನು ನೋಡ್ತಾ ಇದೆ. ಯಾವ ದೇಶ ಭಾರತವನ್ನು ಬಡವರ ದೇಶ, ಅವಾಡಿಗರ ದೇಶ, ಈ ದೇಶಕ್ಕೆ ಶಕ್ತಿ ಇಲ್ಲ, ಈ ದೇಶಕ್ಕೆ ಸಾಮರ್ಥ್ಯ ಇಲ್ಲ ಅಂತ ಹೇಳುವಂತಹ ದೊಡ್ಡ ದೊಡ್ಡ ರಾಷ್ಟ್ರಗಳು ಕೂಡ ಇವತ್ತು ಭಾರತ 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 ಅಂತ ಹೇಳಲಿಕ್ಕೆ ಪ್ರಾರಂಭ ಆಗಿದೆ. ಹಾಗಾಗಿ ನಮ್ಮ ಇಡೀ ಭಾರತದ ಶಕ್ತಿ ಇವತ್ತು ಜಗತ್ತಿಗೆ ಗೊತ್ತಾಗ್ತಾ ಇದೆ. ನಮ್ಮ ಸಾಮರ್ಥ್ಯ ಏನೆಂದು ನಾವು ಮೊನ್ನೆ ಪಾಕಿಸ್ತಾನದ ಯುದ್ಧದಲ್ಲಿ ನಾವು ತೋರಿಸಿಕೊಟ್ಟಿದ್ದೀವಿ. ಅಂತ ಒಂದು ಭಾರತವನ್ನು ಇನ್ನಷ್ಟು ಗಟ್ಟಿಗೊಳಿಸಬೇಕು, ಸದೃಢಗೊಳಿಸಬೇಕಂತ ಹೇಳಿದರೆ ಈ ದೇಶದಲ್ಲಿರುವಂತಹ ನಮ್ಮ ಯಾವ ಅಸ್ಮಿತೆ ಇದೆ, ಯಾವ ಆಧಾರದಲ್ಲಿ ಈ ದೇಶ ನಡೀತಾ ಇದೆ, ಹಿಂದುತ್ವ, ಹಿಂದೂ ಧರ್ಮ, ನಮ್ಮ ಹಿಂದೂ ಸಂಸ್ಕೃತಿ, ನಮ್ಮ ಹಿಂದೂ ಸಮಾಜ, ಇದೆಲ್ಲ ಉಳಿಯಬೇಕಾದ್ರೆ ಈ ದೇಶದಲ್ಲಿರುವಂತಹ ಹಿಂದೂಗಳು ಒಟ್ಟಾಗಬೇಕು. ಹಾಗಾಗಿ ಹಿಂದೂಗಳು ಒಟ್ಟಾಗಬೇಕಾದ್ರೆ ಇರುವಂತಹ ದಾರಿ ಮಾರ್ಗ ಯಾವುದು ಅಂತ ಕೇಳಿದರೆ ಈ ರೀತಿಯ ಕಾರ್ಯಕ್ರಮ, ಗಣೇಶೋತ್ಸವ, ಕೃಷ್ಣ ಜನ್ಮಾಷ್ಟಮಿ, ರಾಮೋತ್ಸವ, ಬೇರೆ ಬೇರೆ ನಮ್ಮ ದೇವಸ್ಥಾನದಲ್ಲಿ ಆಗ್ತಿರುವಂತಹ ಕಾರ್ಯಕ್ರಮಗಳು, ನಮ್ಮ ಸಂಘಟನೆಗಳು, ಆವಾಗ ಮಾತ್ರ ಈ ಸಮಾಜವನ್ನು ಒಟ್ಟು ಮಾಡಲಿಕ್ಕೆ ಸಾಧ್ಯ ಇದೆ. ಅದಕ್ಕೋಸ್ಕರ ಈ ಗಣೇಶೋತ್ಸವ ಕೇವಲ ಒಂದು ಕಾರ್ಯಕ್ರಮ ಮಾತ್ರ ಅಲ್ಲ, ಇದೊಂದು ಹಿಂದೂ ಸಮಾಜದ ಶಕ್ತಿ ಆಗಬೇಕು, ತುಮಕೂರಿನ ಶಕ್ತಿ ಆಗಬೇಕು ಮತ್ತು ಇಡೀ ನಮ್ಮ ಊರಿನ ದೊಡ್ಡ ಹಿಂದೂಗಳ ಶಕ್ತಿ ಕೇಂದ್ರವೂ ಆಗಬೇಕು. ಆ ಹಿನ್ನೆಲೆಯಲ್ಲಿ ಈ ವರ್ಷದ ಗಣೇಶೋತ್ಸವವನ್ನು ಬಹಳ ಚೆನ್ನಾಗಿ ಮಾಡೋಣ, ಬಹಳ ಅದ್ಧೂರಿಯಾಗಿ ಮಾಡೋಣ. ಅಧ್ಯಕ್ಷರು ಬಹಳ ಚೆನ್ನಾಗಿ ಹೇಳಿದರು ಯಾವ ಯಾವ ರೀತಿ ನಾವು ಮಾಡಬೇಕು, ಏನೇನು ಮಾಡಬೇಕು ಅಂತ. ಮುಂದೆನೂ ಸಮಾರೋಪವನ್ನು ನಡೆಸಲಿಕ್ಕಿದ್ದಾರೆ. ನಮ್ಮ ಕಡೆಯಿಂದ, ವಿಶ್ವ ಹಿಂದೂ ಪರಿಷತ್ನ ಕಡೆಯಿಂದ ಏನೆಲ್ಲ ನಮಗೆ ಸಹಕಾರ ಬೇಕು ಈ ಕಾರ್ಯಕ್ರಮ ಯಶಸ್ವಿಯ ದೃಷ್ಟಿಯಿಂದ, ಅದನ್ನೆಲ್ಲವನ್ನು ಕೂಡ ನಮ್ಮ ಜಿಲ್ಲೆಯಿಂದಲೂ ಇದೆ, ನಮ್ಮ ಪ್ರಾಂತದಿಂದಲೂ ಇದೆ. ಹಾಗಾಗಿ ಇದು ಕೇವಲ ಒಂದು ಸಂಘಟನೆ ಕಾರ್ಯಕ್ರಮ ಮಾತ್ರ ಅಲ್ಲ, ಇದು ಹಿಂದೂಗಳ ಕಾರ್ಯಕ್ರಮ, ಹೆಸರು ಇರ್ಬೋದು. ಹಾಗಾಗಿ ಒಟ್ಟು ಈ ಹಿಂದೂಗಳ ಕಾರ್ಯಕ್ರಮ, ಹಿಂದೂ ಮಹಾಗಣಪತಿಯನ್ನು ಯಶಸ್ವಿ ಮಾಡುವ ದೃಷ್ಟಿಯಿಂದ ನಾವೆಲ್ಲರೂ ಇಂದಿನಿಂದ ಇನ್ನು 3 ತಿಂಗಳ ಅವಕಾಶ ಇದೆ. ಆ 3 ತಿಂಗಳು ಚೆನ್ನಾಗಿ ಕೆಲಸ ಮಾಡೋಣ. ಇವರು ಹೇಳಿದರು 20 ದಿವಸ, ಒಂದು ವಾರ, ಕೊನೆಯಲ್ಲಿ ಒಂದು 5 ದಿವಸ. ಈಗ ನಾಳೆ ಅಥವಾ ಇವತ್ತು ಯಾವ ಅನೌನ್ಸ್ ಮಾಡ್ತಾರೆ ಯಾವಾಗಿಂದ ಕಾರ್ಯಕ್ರಮ ಅಂತ, ಅವತ್ತಿನ ನಾವು ಪೂರ್ತಿಯಾಗಿ ಈ ಕಾರ್ಯಕ್ರಮದಲ್ಲಿ ತೊಡಗಿಸೋಣ. ಅಲ್ಲಿ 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 ಸಣ್ಣ ಸಣ್ಣ ಗುಂಪು ತಂಡಗಳನ್ನು ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡುವ ದೃಷ್ಟಿಯಿಂದ ನಾವೆಲ್ಲರೂ ಕೈ ಜೋಡಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಹತ್ರ ನಾನು ವಿನಂತಿಯನ್ನು ಮಾಡ್ತೀನಿ.
ನಾವು ನಿಂತ್ಕೊಂಡು, ನಾವು ಓಡ್ತಾ ಇದ್ವಿ, ಅವ್ರು ಅಟ್ಟಿಸ್ಕೊಂಡು ಬರ್ತಾ ಇದ್ರು. ಅವರಿಗೆ ನಾವು ಒದೆ ತಿನ್ಕೊಂಡು.
ಮೊಳಗಿಸಿ ನಾಡನ್ನು ಜಾಗೃತಗೊಳಿಸೋಣ. ಮುಕ್ತಿ ಪಥಗಳು ಮನುಜರ ದಶ ಪ್ರಹರಿಣಿ ದುರ್ಗೆಯ ರೂಪದಿ ತಾಯಿ ಭಾರತಿಯು ಬರುತಿಹಳು. ಮೂಡುತ್ತಲಿದೆ ನವ ವಿಶ್ವಾಸ ಗ್ರಾಮ ಗ್ರಾಮಕ್ಕೂ ಪ್ರತಿ.